ಹಿರೇಬಾಗೇವಾಡಿಯಲ್ಲಿ ರಾಣಿ ಚನ್ನಮ್ಮ ವಿವಿಯ ಕಟ್ಟಡ ಕಾಮಗಾರಿ ಕಳಪೆ ಮಟ್ಟದಲ್ಲಿ ಆಗ್ತಾ ಇದೆ. ಸರ್ಕಾರ ಇದರತ್ತ ಗಮನ ಹರಿಸಬೇಕು ಅಂತ ಇಲ್ಲಿನ ಗ್ರಾಮಸ್ಥ ಬಾಪು ನಾವಲಗಟ್ಟಿಯವರು ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ನಾನು ಬಾಪು ನಾವಲಗಟ್ಟಿ ಹಿರೇಬಾಗೇವಾಡಿ ಮಾತಾಡ್ತಿರೋದು. ಏನು ವಿಷಯ ಅಂತಂದ್ರೆ, ಹಿರೇಬಾಗೇವಾಡಿಯಲ್ಲಿ ಗುಡ್ಡಮಲ್ಲಪ್ಪ ಗುಡ್ಡದ ಮೇಲೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕಾಮಗಾರಿ ಪ್ರಾರಂಭ ಇದೆ. ಈ ವಿಷಯ ಬಗ್ಗೆ ಮಾತಾಡ್ಬೇಕಂದ್ರೆ, ಅಲ್ಲಿ ಸರ್ಕಾರ ಆ, ಒಂದು ಒಳ್ಳೆಯ ವಿಷಯದ ಒಂದು ಗುಡ್ಡಮ್ಮ ಗುಡ್ಡದ ಕಾಯಿ ಚೆನ್ನಮ್ಮ ಯೂನಿವರ್ಸಿಟಿ ಪ್ರಾರಂಭ ಮಾಡಿದೆ. ಅಲ್ಲಿ ಅಲ್ಲಿ ಕಾಮಗಾರಿ ಪರಿಶೀಲನೆ ಮಾಡಿದ್ರೆ ಅಲ್ಲಿ ಸ್ಲ್ಯಾಬ್ ಸೋರ್ತಾ ಇದೆ ಮತ್ತು ಕೆಲವೊಂದು ರಸ್ತೆ ಸರಿ ಆಗ್ತಿಲ್ಲ. ಈ ವಿಷಯ ಬಗ್ಗೆ ನಾವು ಸರ್ಕಾರ ಗಮನ ಸೆಳಬೇಕಂತಂದ್ರೆ, ನಾವು ಈಗಾಗಲೇ ಕೆಲವು ಮಂದಿ ಅಧಿಕಾರಿ ಜೊತೆ ಮಾತಾಡ್ತೀವಿ. ಈ ವಿಷಯ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಸಾಬಾನಂತ ಎಮ್ ಎಲ್ ಸಿ ಅವರು ಈ ವಿಷಯ ಬಗ್ಗೆ ಅವ್ರ ಸ್ಥಳ ಪರಿಶೀಲನೆ ಮಾಡಿ ಮಾನ್ಯ ಮುಖ್ಯಮಂತ್ರಿ ಮನವಿ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಮಾನ್ಯ ರಾಜ್ಯಪಾಲ ಗಮನ ಮ- ರಾಜ್ಯಪಾಲ ರಾಜ್ಯಪಾಲ ಮನವಿ ಕೊಟ್ಟಿದ್ದಾರೆ. ಅಂದ್ರೆ ವ- ಕಾಮಗಾರಿ ಎಲ್ಲ ಕಲ್ಪಂಟಾಗಿದೆ, ಸರ್ಕಾರ ಗಮನ ಹರಿಸಬೇಕು ಅಂತ ತಿಳ್ಕೊಂಡು ಒಂದು ಮನವಿ ಕೊಟ್ಟಿದ್ದಾರೆ. ಆಗ ನಾವು ಇಷ್ಟ ಉದ್ದೇಶ ಅಂದ್ರೆ, ಕೆಲವು ನಾಗರಿಕರನ್ನ ಮಾತಾಡೋದು ಏನಂದ್ರೆ, ಅಲ್ಲಿ ಅಲ್ಲಿ ಶಾಶ್ವತವಾದಂಥ ಕಟ್ಟಡಗಳು ಅದು ಹಾಳಾಗಬಾರ್ದು ಅನ್ನೋ ಒಳ್ಳೆಯ ಉದ್ದೇಶ ಇಟ್ಕೊಂಡು ಸರ್ಕಾರ ಗಮನ ಹರಿಸಿದೆ. ದಯವಿಟ್ಟು ಅಲ್ಲಿ ಕಾಮಗಾರಿ ಸರಿಯಾಗಿ ಮಾಡಬೇಕು. ಕಾಮಗಾರಿ ಕಾಮಗಾರಿ ಅವ್ನ ಕೆಲಸ ಮಾಡಿ ಒಳ್ಳೆ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊತ್ಕೊಂಡು ನಾನು ವಿನಂತಿ ಮಾಡಿ ಸರ್ಕಾರಕ್ಕೆ ನಾನು ವಿನಂತಿ ಮಾಡಿ ಇಷ್ಟೇ ಹೇಳ್ತೇನೆ ಸರ್.
ಕಳಪೆ ಕಾಮಗಾರಿ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್. ಬಟ್ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಅಧಿಕಾರಿಗಳು ಅಥವಾ ಏನು ಈಗ ಸರ್ಕಾರ ಏನಾದರೂ ಸಮಿತಿಯನ್ನ ನೇಮಕ ಮಾಡಿ ಪರಿಶೀಲನೆ ಮಾಡಿದರೆ ಅಧಿಕೃತವಾಗಿ ಅವ್ರು ಹೇಳಬೇಕು. ಈಗ ನಾವು ಮೇಲ್ನೋಟಕ್ಕೆ ನಮಗನಿಸ್ತಾ ಇದೆ ಜನಸಾಮಾನ್ಯರಿಗೆ ಭ್ರಷ್ಟಾಚಾರ ಆಗಿದೆ. ಕಾರಣ ಏನಂತಂದ್ರೆ ಯಾವ ಎಸ್ಟಿಮೇಟ್ ಪ್ರಕಾರ ಯಾವ್ಯಾವ ವಸ್ತುಗಳನ್ನ ಉಪಯೋಗ ಮಾಡಬೇಕಾಗಿತ್ತು, ಟೆಂಡರ್ ಪಡೆದಂತಹ ಗುತ್ತಿಗೆದಾರರು ಆ ಕೆಲಸವನ್ನು ಮಾಡಿಲ್ಲ. ಯಾಕಂತಂದ್ರೆ ಈಗಾಗಲೇ ಅವು ಬ್ರಿಕ್ಸ್ ಅದು ಏನಿದೆ ಇಟ್ಟಂಗಿ ಇದೆ, ಮೇಲಿನಿಂದ ಚ- ಕೆಳಗೆ ಚೆಲ್ಲಿದ್ರೆ ಎಲ್ಲ ಒಡೆದು ಹೋಗ್ತಾ ಇದೆ.
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕಟ್ಟಡದ ಕಾಮಗಾರಿ ಪ್ರಾರಂಭವಾಗಿ ಎರಡು ವರ್ಷವಾಗಿದೆ. ಆದರೆ ಕಟ್ಟಡ ಕಾಮಗಾರಿ ಪರಿಶೀಲನೆ ಮಾಡದೇ ಇರೋದ್ರಿಂದ ಕಟ್ಟಡದ ಮೇಲ್ಛಾವಣಿ ದುರಸ್ತಿ ಮಾಡಿಸಿ ಮುಂದಾಗಬೇಕಾದ ಅನಾಹುತವನ್ನ ತಪ್ಪಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿದ್ರು. Vinod Kolkar, K M M Kannada news, Belagavi.